ಪ್ರೀತಿಯ ವಿದ್ಯಾರ್ಥಿಗಳೇ, ನೆಚ್ಚಿನ ಸ್ಪರ್ಧಾ ಮಿತ್ರರೇ ಮತ್ತು ಆತ್ಮೀಯ ಪಾಲಕರೇ, ತಮ್ಮೆಲ್ಲರಿಗೂ Appaji Akshara patashaleಗೆ ಸ್ವಾಗತ. ನಾವು ಸರಣಿ ಮೆಂಟಲ್ ಎಬಿಲಿಟಿ ತರಗತಿಗಳಲ್ಲಿ ಸೊ ಎರಡನೇ ಒಂದು ಟಾಪಿಕ್ ರಕ್ತ ಸಂಬಂಧಗಳನ್ನು ನೋಡ್ತಾ ಇದ್ದೀವಿ. ನಿನ್ನೆಯ ತರಗತಿಯಲ್ಲಿ ರಕ್ತ ಸಂಬಂಧಗಳ ಬಗೆಗಿನ ಅನೇಕ ಆ, ಬಹುಮುಖ್ಯ ಬೇಸಿಕ್ ಟಾಪಿಕ್ಸ್ಗಳನ್ನು ನಾವು ನೋಡಿದ್ದೀವಿ. ಸೊ ಇಂದಿನ ತರಗತಿಯಲ್ಲಿ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತಕ್ಕಂಥದ್ದನ್ನ ನೋಡೋಣ. ಸೊ ಇಲ್ಲಿ ಮೊದಲ ಪ್ರಶ್ನೆ, ಎ ರವರು ಬಿನ ಸಹೋದರ, ಬಿ ರವರು ಸಿನ ಸಹೋದರಿ ಮತ್ತು ಸಿ ರವರು ಡಿ ನ ತಂದೆಯಾದರೆ ಡಿ ಯು ಎಗೆ ಏನಾಗಬೇಕು? ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಸಹೋದರ, ಸಹೋದರಿ, ಸಹೋದರನ ಮಗ ಮತ್ತು ಚಿಕ್ಕಪ್ಪ ಅಂತೇಳಿ ಆಪ್ಷನ್ಸ್ ಗಳನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಪ್ರಶ್ನೆಗಳು ಬಂದಾಗ ನಾವು ಇಂದಿನ ತರಗತಿಯಲ್ಲಿ ಕಲ್ತಿರ್ತಕ್ಕಂಥ ಎಲ್ಲ ಬೇಸಿಕ್ ಟಾಪಿಕ್ಸ್ಗಳನ್ನು, ರಕ್ತ ಸಂಬಂಧಗಳ ಮೇಲೆ ಇರ್ತಕ್ಕಂಥ ಬೇಸಿಕ್ ಟಾಪಿಕ್ಸ್ಗಳ ಆಧಾರದ ಮೇಲೆ ಜನರೇಷನ್ ಗ್ಯಾಪ್ ಆಗಿರ್ಬೋದು, ಮತ್ತೆ ವಂಶವೃಕ್ಷ ಆಗಿರ್ಬೋದು, ಮತ್ತೆ ಅನೇಕ ರಕ್ತ ಸಂಬಂಧಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಟೇಬಲ್ ಮ್ಯಾಪಿಂಗ್ ಅನ್ನ ಹಾಕೊಳ್ಬೇಕಾಗ್ತದೆ. ಇಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನ ಮ್ಯಾಪಿಂಗ್ ಮಾಡ್ತಾ ಹೋಗ್ಬೇಕು. ಮೊದಲನೇದಾಗಿ ಎ ರವರು ಬಿನ ಎ ರವರು ಬಿನ ಸಹೋದರ. ಸೊ ಇಲ್ಲಿ ನಾವು ಎ ರವರು ಬಿನ ಸಹೋದರ ಅಂದ್ರೆ ಸೇಮ್ ಜನರೇಷನ್ ಬರ್ತದೆ. ಎ ರವರು ಬಿನ ಸಹೋದರ, ಬಿನ ಸಹೋದರ, ಸಹೋದರ ಅಂದ್ರೆ ಇಲ್ಲಿ ಪುರುಷ ಆಗ್ತಾನೆ. ಹಾಗಾಗಿ ಎ ನಲ್ಲಿ ನಾನು ಪುರುಷ ಅಂತೇಳಿ ರೆಪ್ರೆಸೆಂಟ್ ಮಾಡ್ತೀನಿ. ಸೊ ನೆಕ್ಸ್ಟ್ ಎ ರವರು ಬಿನ ಸಹೋದರ ಆಯ್ತು. ಇಲ್ಲಿ ಬಿ ರವರು ಸಿ ನ ಸಹೋದರಿ. ಬಿ ಅಂತಕ್ಕಂಥದ್ದು ಸಿ ನ ಸಹೋದರಿ ಅಂತಂದ್ರೆ ಅಂದ್ರೆ ಸೇಮ್ ಜನರೇಷನ್ ಆಗ್ತದೆ. ಬಿ ರವರು ಸಿ ನ ಸಹೋದರಿ ಅಂತಂದ್ರೆ ಸೊ ಇದು ಮಹಿಳೆ ಆಗ್ತಾಳೆ. ಬಿ ರವರು ಸಿ ನ ಸಹೋದರಿ ಮತ್ತು ಸಿ ರವರು ಡಿ ನ ತಂದೆಯಾದರೆ ಸಿ ಅಂತಕ್ಕಂಥವ್ರು ಡಿ ನ ತಂದೆಯಂತೆ. ಸೊ ಸಿ ನ ಕೆಳಗಡೆ ಲೋವರ್ ಜನರೇಷನ್ ಬರ್ತದೆ, that is D. C ರವರು ತಂದೆ ಅಂತಂದ್ರೆ ಇಲ್ಲಿ ಪುರುಷ ಆಗ್ತದೆ. ಸಿ ರವರು ಡಿ ನ ತಂದೆಯಂತೆ. ಸೊ ಡಿ ನ ತಂದೆಯಂತೆ. ಹಾಗಾದ್ರೆ ಡಿ ಯು ಎಗೆ ಏನಾಗಬೇಕು? ಪ್ರಶ್ನೆಯನ್ನ ಸರಿಯಾಗಿ ನೋಡಿ. ಎ ರವರು ಬಿ ನ ಸಹೋದರ, ಸರಿಯಾಗಿದೆ. ಎ ರವರು ಬಿ ನ ಸಹೋದರ, ಬಿ ರವರು ಸಿ ನ ಸಹೋದರಿ, ಬಿ ರವರು ಸಿ ನ ಸಹೋದರಿ ಮತ್ತು ಸಿ ರವರು ಡಿ ನ ತಂದೆಯಾದರೆ, ಸಿ ರವರು ಡಿ ನ ತಂದೆಯಾದರೆ ಸೊ ಇಲ್ಲಿ ಡಿ ಯು ಎಗೆ ಏನಾಗಬೇಕು? ಇಲ್ಲಿರ್ತಕ್ಕಂಥ ಡಿ ಎಗೆ ಏನಾಗಬೇಕು, ಎಗೆ ಡಿ ಏನಾಗಬೇಕು ಅಂತೇಳಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಇಲ್ಲಿ ಏನಾಗ್ತಂದ್ರೆ ಸಹೋದರ ಅಂದ್ರೂ ಆಗಲ್ಲ, ಆಪ್ಷನ್ ಎ ತಪ್ಪು. ಸಹೋದರಿ ಕೂಡ ಆಗೋದಿಲ್ಲ, ಆಪ್ಷನ್ ಬಿ ಕೂಡ ತಪ್ಪು. ಇಲ್ಲಿ ಸಹೋದರನ ಮಗ. ಸೊ ಇಲ್ಲಿ ಎ ಮತ್ತು ಸಿ ಸಹೋದರರಾಗ್ತಾರೆ. ಎ ಮತ್ತು ಸಿ ಏನಾಗ್ತಾರೆ? ಸಹೋದರರಾಗ್ತಾರೆ. ಇಲ್ಲಿ ಸಿ ನ ಮಗ, ಸಿ ನ ಮಗ ಡಿ ಆದ್ರೆ ಎಗೆ ಡಿ ಏನಾಗ್ತಾನಂತಂದ್ರೆ ಸಹೋದರನ ಮಗ ಆಗ್ತಾನೆ. ಹಾಗಾಗಿ ಇಲ್ಲಿ ಪ್ರಶ್ನೆ ಡಿ ಯು ಎಗೆ ಏನಾಗುತ್ತಾನೆ ಅಂತಂದ್ರೆ ಸಹೋದರನ ಮಗ ಆಗುತ್ತಾನೆ. ಇಲ್ಲಿರ್ತಕ್ಕಂಥ ಡಿ ಎಗೆ ಸಹೋದರನ ಮಗನಾಗುತ್ತಾನೆ. ಹಾಗಾಗಿ ಸರಿಯಾದಂತ ಉತ್ತರ ಸಿ ಸಹೋದರನ ಮಗ. ಸೊ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಎರಡನೇ ಪ್ರಶ್ನೆ ಎರಡನೇ ಪ್ರಶ್ನೆಯನ್ನು ನೋಡೋಣ. ಸೊ ಇಲ್ಲಿ ಆರ್ ಅವರು ಕ್ಯೂನ ಮಗಳು, ಬಿ ಯು ಕ್ಯೂನ ಮಗ, ಎಂ ರು ಬಿ ನ ಸಹೋದರಿ. ಹಾಗಾದ್ರೆ ಎಂ ರು ಆರ್ಗೆ ಏನಾಗಬೇಕು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ನಾವು ಬ್ಲಡ್ ರಿಲೇಷನ್ಸ್ ಮ್ಯಾಪ್ ಅನ್ನ ಈ ಈ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳ ಆಧಾರದ ಮೇಲೆ ಹಾಕೊಳ್ಬೇಕು. ಆರ್ ಅವರು ಕ್ಯೂನ ಮಗಳು. ಸೊ ಇಲ್ಲಿರ್ತಕ್ಕಂಥ ಆರ್ ಕ್ಯೂನ ಮಗಳು, ಮಗಳು ಅಂತಂದ್ರೆ ಮಹಿಳೆ ಆಗ್ತಾಳೆ. ಸೊ ಕ್ಯೂನ ಮಗಳು ಆಗ್ತಾಳೆ. ಸೊ ಆರ್ ಕ್ಯೂನ ಮಗಳು. ಸೊ ಇದು ಓಕೆ. ಬಿ ಯು ಕ್ಯೂನ ಮಗ, ಬಿ ಯು ಕ್ಯೂನ ಮಗ. ಸೊ ಇಲ್ಲಿರ್ತಕ್ಕಂಥ ಒಂದು ಬಿ ಬಿ ಯು ಕ್ಯೂನ ಮಗ. ಸೊ ಬಿ ಯು ಕ್ಯೂನ ಮಗ, ಆರ್ ಕ್ಯೂನ ಮಗಳು ಅಂತಂದ್ರೆ ಬಿ ಮತ್ತೆ ಆರ್ ಸೇಮ್ ಜನರೇಷನ್ ಆಗ್ತದೆ. ಬಿ ಯು ಕ್ಯೂನ ಮಗ, ಬಿ ಯು ಕ್ಯೂನ ಮಗ. ನೆಕ್ಸ್ಟ್ ಎಂ ರು ಬಿ ನ ಸಹೋದರಿ. ಎಂ ಅಂದ್ರೆ ಬಿ ಮತ್ತೆ ಎಂ ಸೇಮ್ ಜನರೇಷನ್ ಬರ್ತದೆ. ಎಂ ಬಿ ನ ಸಹೋದರಿ, ಸಹೋದರಿ ಅಂತಂದ್ರೆ ಮಹಿಳೆ ಆಗ್ತಾಳೆ. ಹಾಗಾಗಿ ನಾನು ಮಹಿಳೆ ಅಂತ ಹೇಳಿ ತಗೊಳ್ತೀನಿ. ಎಂ ರು ಎಂ ರು ಬಿ ನ ಸಹೋದರಿ. ಸೊ ಅವ್ರು ಹೇಳಿದ ಹಾಗೆ ನಾವು ಮ್ಯಾಪಿಂಗ್ ಮಾಡ್ಕೊಂಡಿದ್ವಿ. ಸೊ ಹಾಗಾದರೆ ಎಂ ರು ಆರ್ಗೆ ಏನಾಗಬೇಕು? ಹಾಗಾದರೆ ಎಂ ಇಲ್ಲಿರ್ತಕ್ಕಂಥ ಎಂ ಆರ್ಗೆ ಏನಾಗಬೇಕು? ಈ ಎಂ ಆರ್ಗೆ ಏನಾಗಬೇಕು ಅಂತೇಳಿ ಪ್ರಶ್ನೆಯನ್ನ ಕೇಳಿದರೆ, ಸೊ ಇಲ್ಲಿ ಆರ್ ಎಂ ಆರ್ಗೆ ಏನಾಗಬೇಕು ಅಂತ ಪ್ರಶ್ನೆಯನ್ನು ಕೇಳಿದಾಗ ಎಂ ಮಹಿಳೆ, ಸೊ ಇದು ಕೂಡ ಮಹಿಳೆ. ಸೊ ಇಲ್ಲಿ ಎಂ ಆರ್ಗೆ ಸಹೋದರಿ ಆಗ್ತಾಳೆ. ಯಾಕಂದ್ರೆ ಸೊ ಕ್ಯೂ ನ ಮಗ ಬಿ ಆದ್ರೆ ಸೊ ಕ್ಯೂ ನ ಮಗಳು ಆರ್ ಆಗಿದ್ದಾಳೆ. ಸೊ ಇಲ್ಲಿ ಎಂ ಬಿ ನ ಸಹೋದರಿ ಅಂತಂದ್ರೆ ಆರ್ಗೂ ಕೂಡ ಸಹೋದರಿ ಆಗ್ತಾಳೆ. ಹಾಗಾದ್ರೆ ನಾ ಆಪ್ಷನ್ ಗಳನ್ನು ನೋಡೋಣ. ಸೊ ಮೊದಲ ಆಪ್ಷನ್ ಏನಿದೆ? ಸಹೋದರ ಇದೆ, ಸಹೋದರ ತಪ್ಪು. ಆಪ್ಷನ್ ಬಿ ತಂದೆ ಇದೆ, ತಂದೆ ಕೂಡ ಏನಾಗ್ತದೆ? ತಪ್ಪಾಗ್ತದೆ. ಹೆಂಡತಿ, ಹೆಂಡತಿ ಕೂಡ ಆಗೋದಿಲ್ಲ, ಸಹೋದರಿ ಆಗ್ತಾಳೆ. ಹಾಗಾಗಿ ಸರಿಯಾದಂತ ಉತ್ತರ ಆಪ್ಷನ್ ಡಿ ಸಹೋದರಿ ಅಂತಕ್ಕಂಥದ್ದು. ಸೊ ಮೂರನೇ ಪ್ರಶ್ನೆಯನ್ನ ನೋಡೋಣ. ಮೂರನೇ ಪ್ರಶ್ನೆಯನ್ನ ನೋಡೋಣ. ಇಲ್ಲಿ ಸೀತಾ ಸುರೇಶನ ತಾಯಿ, ಸುರೇಶ ಕಮಲೇಶರ ಒಬ್ಬನೇ ಮೊಮ್ಮಗ.
ಕಮಲೇಶ ನಿತಿನ್ನ ತಂದೆ. ಹಾಗಾದರೆ ನಿತಿನ್ ಸೀತಾಗೆ ಏನಾಗಬೇಕು? ಅವ್ರು ಹೇಳಿರ್ತಕ್ಕಂಥ ಸ್ಟೇಟ್ಮೆಂಟ್ ಅನ್ನ ಕರೆಕ್ಟ್ ಆಗಿ ನಾವು ಮ್ಯಾಪಿಂಗ್ ನಲ್ಲಿ ಬಿಡಿಸ್ಕೊಳ್ಳೋಣ. ಮೊದಲನೇದಾಗಿ ಸೀತಾ ಸುರೇಶನ ತಾಯಿಯಂತೆ. ಸೊ ಸೀತಾ ಸುರೇಶನ ತಾಯಿ, ಸೀತಾನ ಲೋವರ್ ಜನರೇಷನ್ ಯಾರು? ಸುರೇಶ. ಸೀತಾ ಸುರೇಶನ ತಾಯಿ. ಸೊ ಬರ್ಕೊಂಡ್ವಾ. ನೆಕ್ಸ್ಟ್, ಸುರೇಶ ಕಮಲೇಶರ ಒಬ್ಬನೇ ಮೊಮ್ಮಗ. ಸುರೇಶ ಕಮಲೇಶರ ಒಬ್ಬನೇ ಮೊಮ್ಮಗ ಅಂತಂದ್ರೆ ಸುರೇಶ ಕಮಲೇಶನ ಒಬ್ಬನೇ ಮೊಮ್ಮಗ. ಸುರೇಶನ ತಾತ ಅಪ್ಪರ್ ಜನರೇಷನ್ ಅಂತಂದ್ರೆ ಸುರೇಶನ ತಾತ ಯಾರು? ಕಮಲೇಶ. ಸುರೇಶನ ಸುರೇಶ ಈ ಕಮಲೇಶರ ಒಬ್ಬನೇ ಮೊಮ್ಮಗ ಅಂತಂದ್ರೆ ಲೋವರ್ ಜನರೇಷನ್ ಆಗ್ತದೆ. ಮತ್ತೇನ್ ಕೊಟ್ಟಿದ್ದಾರೆ? ಕಮಲೇಶ ನಿತಿನ್ನ ತಂದೆ. ಕಮಲೇಶ ಯಾರು? ನಿತಿನ್ನ ತಂದೆ ಕೂಡ ಹೌದು. ಸೊ ನಿತಿನ್ನ ತಂದೆ, ನಿತಿನ್ನ ತಂದೆ, ನಿತಿನ ತಂದೆ. ಹಾಗಾದ್ರೆ ನಿತಿನ್ ಸೀತಾಗೆ ಏನಾಗಬೇಕು? ಇಲ್ಲಿ ಏನ್ ಕೇಳಿದಾರೆ ಅಂತಂದ್ರೆ ಕಮಲೇಶ ನಿತಿನ್ನ ತಂದೆ, ಸು ಕಮಲೇಶನ ಏಕೈಕ ಮೊಮ್ಮಗ ಸುರೇಶ. ಈ ಸುರೇಶ ಸೀತಾನ ಮಗ. ಸೀತಾನ ಮಗ ಸುರೇಶ ಆದ್ರೆ ಕಮಲೇಶನ ಮಗ ನಿತಿನ್. ಸೊ ಇಲ್ಲಿ ನಿತಿನ್ ಮತ್ತೆ ಸೀತಾ ಏನಾಗ್ತಾರೆ ಅಂತಂದ್ರೆ ಗಂಡ ಹೆಂಡತಿ ಆಗ್ತಾರೆ. ಸೊ ಇವರಿಬ್ಬರ ಮಗ ಸುರೇಶ. ಯಾಕಂದ್ರೆ ಕಮಲೇಶರ ಒಬ್ಬನೇ ಒಬ್ಬ ಮೊಮ್ಮಗ ಅವನು ಸುರೇಶ. ಕಮಲೇಶನ ಮಗ ನಿತಿನ್, ಕಮಲೇಶನ ಸೊಸೆ ಇಲ್ಲಿ ಸೀತಾ ಆಗ್ತಾಳೆ. ಹಾಗಾದ್ರೆ ಆಪ್ಷನ್ ಗಳನ್ನ ನೋಡೋಣ ಏನೇನ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಸೊ ಇಲ್ಲಿ ಆಪ್ಷನ್ ಗಳನ್ನ ನೋಡೋದಾದ್ರೆ ಎ ತಂದೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಪ್ರಶ್ನೆ ನಿತಿನ್, ಈ ನಿತಿನ್ ಸುರೇಶ್, ಈ ನಿತಿನ್ ಸೀತಾಗೆ ಏನಾಗಬೇಕು? ಇಲ್ಲಿರ್ತಕ್ಕಂಥ ನಿತಿನ್ ಈ ಸೀತಾಗೆ ಏನಾಗಬೇಕು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ನಿತಿನ್ ಸೀತಾಗೆ ಗಂಡನಾಗ್ತಾನೆ. ಆಪ್ಷನ್ ಎಲ್ಲಿದೆ ನೋಡ್ರಿ. ಸೊ ತಂದೆ ಇದೆ, ತಪ್ಪು. ಹೆಂಡತಿ ತಪ್ಪು. ಸಹೋದರ ತಪ್ಪು. ಹಾಗಾದ್ರೆ ಡಿ ಗಂಡ ಸರಿಯಾದಂತ ಉತ್ತರ ಆಗ್ತದೆ. ಸೊ ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಸೊ ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ರಾಜ್ ತೇಜುವಿನ ತಂದೆ, ಜೈ ತೇಜುವಿನ ಸಹೋದರ ಮತ್ತು ರೀಮಾರ ಮಗ. ಹಾಗಾದ್ರೆ ರೀಮಾ ತೇಜುವಿಗೆ ಏನಾಗಬೇಕು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂತ ಪ್ರಶ್ನೆ ಅನುಸಾರ ನಾವು ಮ್ಯಾಪಿಂಗ್ ಅನ್ನ ಮಾಡ್ಕೊಳ್ಳೋಣ. ಸೊ ಮೊದಲು ರಾಜು ತೇಜುವಿನ ತಂದೆ. ರಾಜು ತೇಜುವಿನ ತಂದೆ. ತೇಜು ಲೋವರ್ ಜನರೇಷನ್ ಬರ್ತದೆ. ತೇಜುವಿನ ತಂದೆ ಯಾರು? ತೇಜುವಿನ ತಂದೆ ರಾಜು ತಂದೆ.
ಜೈ ತೇಜುವಿನ ಸಹೋದರ. ಇಲ್ಲಿ ಜೈ ಏನಾಗ್ತಾನೆ? ತೇಜುವಿಗೆ ಸಹೋದರ, ಅಂದ್ರೆ ಸೇಮ್ ಜನರೇಷನ್. ಜೈ ಜೈ ಏನಾಗ್ತಾನೆ? ಸಹೋದರ ಆಗ್ತಾನೆ, ಸೇಮ್ ಜನರೇಷನ್ ಆಗ್ತದೆ. ಸಹೋದರ ಮತ್ತು ರೀಮಾರ ಮಗ. ಯಾರು? ಜೈ ಅಂತಕ್ಕಂಥವನು ರೀಮಾರ ಮಗ. ಜೈ ರೀಮಾರ ಮಗ. ಸೊ ರೀಮಾರ ಮಗ, ರೀಮಾ ಅಂತಕ್ಕಂಥ ಒಂದು ಮಹಿಳೆಯ ಹೆಸರು. ಇಲ್ಲಿ ಪ್ರಶ್ನೆ ಏನ್ ಕೇಳಿದ್ರೆ, ಹಾಗಾದ್ರೆ ರೀಮಾ ತೇಜುವಿಗೆ ಏನಾಗಬೇಕು? ಈ ರೀಮಾ ತೇಜುವಿಗೆ ಏನಾಗಬೇಕು ಅಂತಕ್ಕಂಥ ಪ್ರಶ್ನೆಯನ್ನ ಕೇಳಿದರೆ, ಇಲ್ಲಿ ರಾಜುವಿನ ತೇಜುವಿನ ತಂದೆ ರಾಜು, ಈ ಜೈ ತೇಜುವಿಗೆ ಸಹೋದರ ಆಗ್ತಾನೆ. ಜೈನ ತಾಯಿ ರೀಮಾ. ಸೊ ರೀಮಾ ಜೈಗೆ ತಾಯಿಯಾದರೆ ತೇಜುಗೆ ಕೂಡ ತಾಯಿಯಾಗಬೇಕು. ಹಾಗಾದ್ರೆ ರಾಜು ಮತ್ತು ರೀಮಾ ಏನಾಗ್ತಾರೆ? ಗಂಡ ಹೆಂಡತಿ ಆಗ್ತಾರೆ. ಇಲ್ಲಿ ಈ ಪ್ರಶ್ನೆ ಏನ್ ಕೇಳಿದಾರೆ ಅಂತಂದ್ರೆ, ರೀಮಾ ತೇಜುವಿಗೆ ಏನಾಗಬೇಕು? ಇಲ್ಲಿರ್ತಕ್ಕಂಥ ಈ ರೀಮಾ ಈ ತೇಜುವಿಗೆ ಏನಾಗಬೇಕು ಅಂತ ಪ್ರಶ್ನೆನ ಕೇಳಿದರೆ, ಈ ರೀಮಾ ತೇಜುವಿಗೆ ತಾಯಿಯಾಗುತ್ತಾರೆ. ಆಪ್ಷನ್ಗಳನ್ನು ನೋಡಿ, ಮೊದಲನೇದು ಸಹೋದರಿ ಅಂತಿದೆ, ಸೊ ಆಗೋಲ್ಲ. ತಂದೆ ಆಗೋದಿಲ್ಲ. ತಾಯಿ, ಸೊ ಮೂರನೇದು ಸಿ ಸರಿಯಾದಂತ ಉತ್ತರ ತಾಯಿ. ರೀಮಾ ತೇಜುವಿಗೆ ಏನಾಗಬೇಕು? ತಾಯಿ ಆಗ್ಬೇಕು. ಈ ರೀತಿಯಾಗಿ ನಾವು ಮ್ಯಾಪಿಂಗ್ ಮಾಡಿಕೊಂಡು ಸರಿಯಾಗಿರ್ತಕ್ಕಂಥ ಉತ್ತರವನ್ನ ಕಂಡುಕೊಳ್ಬೇಕು. ಸೊ ಐದನೇ ಪ್ರಶ್ನೆಯನ್ನು ನೋಡೋಣ. ಐದನೆಯ ಪ್ರಶ್ನೆ, ರಘು ಅರವಿಂದನ ಮಗ, ರಾಗಿಣಿಯು ಅರವಿಂದನ ಸೊಸೆ, ರಾಗಿಣಿಯು ಹೇಮಂತನ ಮಗಳು, ಹೇಮಂತನ ಏಕೈಕ ಅಳಿಯ ರಘು. ಹಾಗಾದ್ರೆ ರಾಗಿಣಿ ರಘುವಿಗೆ ಹೇಗೆ ಸಂಬಂಧಿ? ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಅನ್ನ ಸೊ ಮ್ಯಾಪ್ ನ ರೂಪದಲ್ಲಿ ನಾವು ಬರ್ಕೊಳ್ಳೋಣ. ರಘು ಅರವಿಂದನ ಮಗ. ಅರವಿಂದನ ಮಗ ಯಾರು? ರಘು. ಅರವಿಂದ, ಅರವಿಂದನ lower generation that is Raghu. Raghu ಅರವಿಂದನ ಮಗ. ಈ ರಘು ಈ ಅರವಿಂದನ ಮಗ. ರಾಗಿಣಿಯು ಅರವಿಂದನ ಸೊಸೆ. ರಾಗಿಣಿಯು ಅರವಿಂದನ ಸೊಸೆ ಆದ್ರೆ ರಘುನ ಹೆಂಡತಿನೇ ಆಗ್ತಾಳೆ. ರಾಗಿಣಿ ರಾಗಿಣಿ ಅರವಿಂದನ ಸೊಸೆ. ಸೊಸೆ, ಮಗ, ಮಗಳು ಸೊ ಒಂದೇ ಜನರೇಷನ್ ಅಲ್ಲಿ ಬರ್ತಾರೆ. ಹಾಗಾಗಿ ನಾನು ಒಂದೇ ಜನರೇಷನ್ ಅಂತೇಳಿ ಬರ್ಕೊಳ್ತಾ ಇದ್ದೀನಿ ನಾನು. ಹೇಮಂತನ ಹೇಮಂತನ ಮಗಳು ಕೂಡ ರಾಗಿಣಿ. ಇಲ್ಲಿ ಆ ರಾಗಿಣಿಯು ಹೇಮಂತನ ಮಗಳು. ಹೇಮಂತ ಈ ರಾಗಿಣಿನ ಸ್ವಲ್ಪ ಮುಂದೆ ಬರ್ಕೊಳ್ಳೋಣ. ಸೊ ರಾಗಿಣಿ ಹೇಮಂತನ ಮಗಳು. ರಾಗಿಣಿ ಯಾರ ಮಗಳು? ಹೇಮಂತನ ಮಗಳು. ಹೇಮಂತನ ಏಕೈಕ ಅಳಿಯ ಯಾರು? ರಘು ಅಂತೇಳಿ ಕೊಟ್ಟಿದ್ದಾರೆ. ಹೇಮಂತನ ಏಕೈಕ ಅಳಿಯ ಯಾರು? ರಘು. ಏಕೈಕ ಅಳಿಯ ಅಂತಂದ್ರೆ ಏಕೈಕ ಮಗಳು ಕೂಡ ರಾಗಿಣಿ, ಏಕೈಕ ಅಳಿಯ ಅಂದ್ರೆ ರಘು. ಇಲ್ಲಿ ಇವರಿಬ್ಬರು ಗಂಡ ಹೆಂಡತಿ ಅಂತೇಳಿ ಇವಾಗ ಗೊತ್ತಾಗ್ತದೆ. ಸೊ ಇಲ್ಲಿ ಹೇಮಂತನ ಏಕೈಕ ಅಳಿಯ ರಘು, ಹೇಮಂತನ ಏಕೈಕ ಅಳಿಯ ರಘು. ಇವನು ಅಳಿಯ, ಎಂತ ಅಳಿಯ? ಹೇಮಂತನ ಅಳಿಯ ರಘು. ಹಾಗಾದ್ರೆ ರಾಗಿಣಿ ರಘುವಿಗೆ ಹೇಗೆ ಸಂಬಂಧಿ? ಹಾಗಾದ್ರೆ ಈ ರಾಗಿಣಿ ರಘುವಿಗೆ ಏನಾಗ್ತಾಳೆ ಅಂತಕ್ಕಂಥ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಇಲ್ಲಿ ರಾಗಿಣಿ ರಘುವಿಗೆ ಏನಾಗ್ತಾಳೆ? ಹೆಂಡತಿ ಆಗ್ತಾಳೆ. ಹಾಗಾದ್ರೆ ಆಪ್ಷನ್ ಅನ್ನು ನೋಡಿ. ಸೊ ಆಪ್ಷನ್ ಎ ಮಗಳು ಇದೆ, ತಪ್ಪು. ತಾಯಿ ಇದೆ, ತಪ್ಪು. ತಂಗಿ ತಪ್ಪು. ಸೊ ಹೆಂಡತಿ ಸರಿಯಾದಂತ ಉತ್ತರ. Option D is the right answer. So ಈ ರೀತಿಯಾಗಿ ಆ ರಕ್ತ ಸಂಬಂಧಗಳ ಮೇಲೆ ಪ್ರಶ್ನೆಗಳನ್ನ ಕೊಟ್ಟಾಗ ನಾವು ಈ ರೀತಿಯಾಗಿ ಬಿಡಿಸ್ಕೊಳ್ಬೇಕು. ಇದು ಟೈಪ್ ಒನ್ ಪ್ರಾಬ್ಲಮ್ಸ್ ಆಗಿದೆ. ಟೈಪ್ ಟೂ ಮತ್ತೆ ಟೈಪ್ ತ್ರೀ ಪ್ರಾಬ್ಲಮ್ಸ್ಗಳು ಮುಂದಿನ ಒಂದು ವಿಡಿಯೋಗಳಲ್ಲಿ ನೋಡೋಣ. ಮೆಂಟಲ್ ಅಬಿಲಿಟಿಯ ಸರಣಿ ವಿಡಿಯೋಗಳನ್ನ ತಾವು ದಿನಲೂ ನೋಡ್ತಾ ಹೋಗಿ. ಹಾಗ ಹಾಗಾದ್ರೆ ಮಾತ್ರ ಸೊ ತಮ್ಮೆಲ್ಲರಿಗೂ ಈ ಮೆಂಟಲ್ ಅಬಿಲಿಟಿ ಸರಣಿ ವಿಡಿಯೋಗಳು ತರಗತಿಗಳು ಅರ್ಥ ಆಗ್ತವೆ. ಹಾಗೇನೆ ಎನ್ ಎಂ ಎಂ ಎಸ್ ಪರೀಕ್ಷೆ ಆಗಿರ್ಬೋದು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಅತಿ ಉಪಯುಕ್ತವಾಗಿರ್ತಕ್ಕಂಥ ಸರಣಿ ವಿಡಿಯೋ ತರಗತಿಗಳು. ಸೊ ಎಲ್ಲ ಯಾವುದೇ ಯೂಟ್ಯೂಬ್ ಚಾನಲ್ ಅಲ್ಲಿ ಸರಣಿ ಯೂಟ್ಯೂಬ್ ತರಗತಿಗಳು ತಮಗೆ ಕಾಣ ಸಿಗುವುದಿಲ್ಲ ಅಂತಕ್ಕಂಥ ಆಶಯದೊಂದಿಗೆ ಸೊ ತಾವೆಲ್ಲರೂ ನಮ್ಮ ಚಾನೆಲ್ನ ಮೊದಲ ಬಾರಿಗೆ ತಾವೇ ಯಾರು ನೋಡ್ತಾ ಇದ್ರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ಬೆಲ್ ಬೈ ಬೆಲ್ ಐಕನ್ ಅನ್ನ ಒತ್ತೋದ್ರ ಮೂಲಕ ನಮ್ಮ ನೋಟಿಫಿಕೇಶನ್ ಅನ್ನ ಪಡೆಯಿರಿ. ಅಪ್ಪನ ಆಸೆ ಅಮ್ಮನ ಕನಸು, ಸೊ ಇದೇ Appaji Akshara patashaleಯ ಆಶಯ. ಸೊ ಇದನ್ನ ತಮ್ಮ ಸ್ನೇಹಿತರು ಹಾಗೇನೆ ಇನ್ನಿತರರಿಗೆ ಕೂಡ ಹಂಚಿಕೊಳ್ಳಿ ಅಂತ ಹೇಳ್ತಾ ಸೊ ಇಲ್ಲಿಗೆ ಈ ಒಂದು ತರಗತಿಯನ್ನು ಮುಗಿಸೋಣ. ಧನ್ಯವಾದ. Thank you.